ಕೆರೆದಾಗಿತ್ತು, ಕೆರೆದು ಬಿಟ್ಟು ಮಾಡಿದ್ರು.
ಹೆಂಗ್ ಮಾಡ್ತೀರಾ?
ಏನು ಇದ್ರ ಮೇಲೆ ಬಿಟುಮಿನ್ ಹಾಕ್ಬೇಕಷ್ಟೇ,
ಸರ್ ನೋಡ್ತೀವಿ ಸರ್, ಕ್ರ್ಯಾಕ್ ಎಲ್ಲಿದ್ರೆ ಲೀಕೇಜ್ ಏನಂತ
ಹ್ಞೂ.
ಮೇಲೆ ಬಿಟುಮಿನ್ ಹಾಕ್ಸಿದ್ರೆ ಅಷ್ಟೇ.
ನೋಡ್ತೀವಿ ಸರ್.
ಇಲ್ಲ ಇಲ್ಲ, ಬಿಟುಮಿನ್ ಹಾಕಕ್ಕೆ ಬರಲ್ಲ.
ಅದನ್ನ ಕಟ್ ಮಾಡಿ ಬೇರೆ ಹಾಕೋಣ.
ಗ್ರೂ ಕಟ್ ಮಾಡಿ
ಗ್ರೂ ಕಟ್ ಮಾಡಿ ಬೇರೆ ಹಾಕೋಣ.
ಇಲ್ಲಿಂದ ಒಂದ್ ಎರಡು ಪೀಸ್ ಕಟ್ ಮಾಡಿ
ಇದರಲ್ಲಿ.
ಹ್ಞೂ, ಸಪ್ರೇಟ್ ಮಾಡ್ಬೋದು ಸರ್, ಮಾಡ್ಬೋದು
ಮಾಡ್ಬೋದಾ? ಸ್ವಲ್ಪ ಬೇಸ್ನ ಒಂದ್ ಸ್ವಲ್ಪ ಸ್ಟ್ರೆಂಥನಿಂಗ್ ಮಾಡ್ಕೊಂಡು,
ಹ್ಞೂ.
ಮಾಡ್ಬೋದು ಸರ್.
ಯಾಕಂದ್ರೆ ನನ್ನ ಅನ್ಸಿಕೆ
ತುಂಬ ಹಂಗೆ ಇತ್ತು ಸರ್, ಇಲ್ಲೆಲ್ಲ ಗುಂಡಿ ಗಿಂಡಿ ಎಲ್ಲ
ತುಂಬಾ ಹೊಸ್ಟೈತಿ ಇದು. ನೀವು ಅವತ್ತು ಬಂದಲ್ಲ, ಹೋಗಕ್ಕೆ
ಅಲ್ಲ
ತುಂಬ ಇದೆ ಸರ್.
ಆಗ್ತಿಲ್ಲ.
ಇಲ್ಲಿ ಮಾಡಿದ್ದು ಭಾಳ ಇದಾಗಿದೆ.
ಭಾರಿ ಉಷ್ಟಾಗಿತ್ತು ರೋಡ್.
ಇದು ಬೇಗ ರೆಕ್ಟಿಫೈ ಮಾಡ್ಬಿಡಿ.
ಮಾಡೋಣ ಸರ್.
ಇದು ಮಾಡ್ಲೇಬೇಕು ಸರ್ ಕಟ್ಟಿಂಗ್, ಇಲ್ಲಾಂದ್ರೆ ಕಷ್ಟ.
ನೋಡಿ ಇಲ್ಲಿ, ನೋಡಿ ಇಲ್ಲೂ ಬರ್ತಾ, ಈ ಕಡೆಗೂ ಬರ್ತಾ ಇದೆ ಹಿಂಗೆ, ಇಲ್ಲಿಗೆ ಹಿಂಗೆ ಹಿಂಗೆ.
ಶ್ರಿಂಕೇಜ್
ಏರ್ ಕ್ರ್ಯಾಕ್
ಏರ್ ಕ್ರಾಕ್ ಇದು?
ಏರ್ ಕ್ರ್ಯಾಕ್ ಅದೇ
ಹಾ,
ಏರ್ ಕ್ರ್ಯಾಕ್ ಅಲ್ಲ, ಏರ್ ಕ್ರ್ಯಾಕ್ ಬರೋದಿಲ್ಲ.
ಕಟಿಂಗ್ ಆದ್ರೆ ಕರೆಕ್ಟ್
ಇನ್ ಬಿಡಲ್ಲ ಅಣ್ಣ, ಇನ್ನಷ್ಟೇ ಹಚ್ಚೋದು ಕ್ರ್ಯಾಕ್ ಹೊಡೆದ್ಮೇಲೆ ಇನ್ನಷ್ಟೇ
ಅಷ್ಟೇ.
ಹ್ಞೂ.
ಇನ್ನು
ಹೋಗಲ್ಲ
ಸಿಮೆಂಟ್ ರೋಡ್ಗಳು ಆ ಥರ ಸಮಸ್ಯೆ ಬರಲ್ಲ.
ಅಷ್ಟು ಪೀಸ್ ತೆಗೆದು ಕಟ್ ಮಾಡಿಬಿಟ್ಟು ಬೇರೆ ಹಾಕ್ಬಿಡೋಣ ಸರ್.
ನೋಡಿ. ಅದಲ್ಲ ನೀವು ಟೆಕ್ನಿಕಲ್.
ಬೆಳಿಗ್ಗೆ.
ಅವರು ಹಚ್ಸಿದ್ರು, ಮತ್ತೆ ಕ್ಯೂರಿಂಗ್
ಕ್ಯೂರಿಂಗ್ ಟೈಮ್ ಇರಲಿಲ್ಲ ಅಲ್ಲಿ.
ಅವ್ರದ್ದು ಮತ್ತೆ ಹೆವಿ ವೆಯ್ಟ್
ಇಲ್ಲಿ ತಾಳ್ಮೆನೂ ಇಲ್ಲ.
ಅದೇ ತಾರು
ಹ್ಞೂ, ಹಾಂ, ತಾರು ಇಸೋದಿಲ್ಲ ಅಂದರೆ
ಹಾಂ,
ಸರಿ ಸಾಕಲ್ಲ.
ತಾಳ್ಮೆ ಸ್ವಲ್ಪ ಕ್ಯೂರಿಂಗ್ ಚೆನ್ನಾಗಾದ್ರೆ ಏನೂ ಆಗಲ್ಲ.
ಭಾನುವಾರ ಇಟ್ಕೊಳ್ಳೋಣ,
ಇಲ್ಲಿ ಮತ್ತೆ ಫೈರ್ ಅವರೆಲ್ಲ ಓಡಾಡಕ್ಕಿತ್ತ.
ಭಾನುವಾರ ಇಟ್ಕೊಳ್ಳೋಣ ಬೆಳಿಗ್ಗೆ.
ಹ್ಞೂ,
ಅರ್ಧದಲ್ಲಿ ಇಲ್ಲಿ ಹೋಮ್ ಸ್ಟೇಗಳಿದೆ, ಆ ಹೋಮ್ ಸ್ಟೇ ಅವ್ರದ್ದೇ ಗಲಾಟೆ ಇದ್ದಿದ್ದು ನಮಗೆ.
ಇಲ್ಲಿ ಹೋಮ್ ಸ್ಟೇ ಇದೆ ಯಾರ್ದು? ನಮ್ಮ ಇವರು ನಾವು ಹೋಗಿರಲ್ಲ.
ಮೇಲ್ಗಡೆ ಹೋಮ್ ಸ್ಟೇ ಇದೆ ಸರ್. ಹಾಂ,
ಸದನ್ನ ಸುಟ್ರು ಕೆಳಗಿದೆ.
ಎಕ್ಸ್ಕ್ಯೂಸ್ ಅಲ್ಲ ರೀ, ನೀವು ಬಿಗಿಯಾಗಿ ಇರ್ಬೇಕು ಆ ಟೈಮಲ್ಲಿ. ಅದಕ್ಕೆ ಕಾಂಟ್ರಾಕ್ಟ್ರು ಏನೋ ಹೇಳೋಕ್ಕಾಗಲ್ಲ.
ಸಾಯಂಕಾಲದೆಲ್ಲ ಹಚ್ಕೊಂಡು ಹೋಗ್ಬೇಕು ಸರ್.
ಇಲ್ಲ ಪಾಪ ಹೇಳ್ಬೇಕ್ರಿ.
ರೋಡ್ ಬ್ಲಾಕ್ ಮಾಡ್ಬೇಕು.
ಅದನ್ನ ಎಕ್ಸ್ಕ್ಯೂಸ್, ಅದು ಎಕ್ಸ್ಕ್ಯೂಸ್ ಅಲ್ಲ.
ಹ್ಞೂ,
ನಾವು ಕಾನೂನು ರೀತಿಯಲ್ಲಿ ಬಿಗಿ ಮಾಡಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂತಂದರೆ, ಒಪ್ಕೊಳ್ಳೋಣ ಇದು ಟೆಕ್ನಿಕಲ್ ಆಗಿಲ್ಲ ಅಂತಲೂ ಒಂದು ರೀತಿಲಿ ಹೇಳೋಣ. ಅದು ಈಗ ಜವಾಬ್ದಾರಿ ಯಾರು ತಗೋಬೇಕು?
ನಮ್ಮ ತಲೆಗೆ ಬಂತು ಸರ್.
ನೀವೇ, ನಿಮ್ಮ ತಲೆ ಮೇಲೆ ಬಂದು. ದಯವಿಟ್ಟು ಇದನ್ನ ಇಮಿಡಿಯೇಟಾಗಿ ರೆಕ್ಟಿಫೈ ಮಾಡಿ.
ಓಕೆ.
ಇದನ್ನ ಒಂದು ಪೀಸ್ನ ನೀವು ಕಟಿಂಗ್ ಮಾಡ್ತಿರೋ, ಬ್ಯೂಟಿಮನ್ ಹಾಕಿ ಪೇಸ್ಟ್ ಹಾಕ್ತಿರೋ, ಅದು ನಿಮ್ಮ ಇಷ್ಟ.
ನೋಡ್ತೀವಿ,
ನೋಡ್ಬಿಟ್ಟು ನಾನು ಕ್ಲಿಯರ್ ಮಾಡಿದ್ದು.
ಡೀಪಾಗಿ ನೋಡಿ.
ಒಂದು ಸ್ವಲ್ಪ ಕ್ಲೀನ್ ಇಟ್ಕೊಳ್ಳಿ.
ಸರಿ, ಲೈಟ್ ವ್ಯವಸ್ಥೆ ಇಲ್ಲ
ಅದು ಹೇಳಿದ್ರಪ್ಪ, ಈಗ
ಸರ್. ಲೈಟ್ ವ್ಯವಸ್ಥೆ ಇಲ್ಲ ರಾತ್ರಿಗೆ.
ನೈಟಲ್ಲ
ನೈಟ್ ಬರ್ತಾರೆ ಸರ್ ಇಲ್ಲಿಗೆ.
ನೈಟ್ ಬರ್ತಾರಾ?
9 ಗಂಟೆ ಲೈಟ್ ಇಲ್ಲ ಸರ್.
ಸ್ಯಾಂಡಿಡ್ ಯಾರು ಬರ್ತಾರಾ?
ಬರ್ತಾರೆ.
ಇದು ಕೆಳಗೆ
ಪರವಾಗಿಲ್ಲ ಪರವಾಗಿಲ್ಲ, ಸ್ವಲ್ಪ ಸೈಡ್ ಬಿಡಿ ನೋಡ. ಅಂಗಡಿಗೆ ಒಂದು ಹೇಳ್ಬಿಟ್ಟು ಒಂದು ಲೈಟ್ ಹಾಕಿಸ್ಬಿಡಿ.
ವಿರಾಜಪೇಟೆಯಲ್ಲಿ ಮಾಡಿದ್ದಾರೆ.
ನಾವೀಗ ಕುಶಾಲನಗರ ಸಾವಿರಪೇಟೆ ಎರಡಾಗಿದೆ. ಇದಕ್ಕೊಂದು ಪ್ರಪೋಸಲ್ ಮಾಡಿಸ್ಕೊಂಡು 2 ಕೋಟಿ 2 ಕೋಟಿ ಬರ್ತಾರೆ. ಹೈಟೆಕ್ ಫಿಶ್ ಮಾರ್ಕೆಟ್ ಅಂತಾನೆ ಬರ್ತಾರೆ. ಅದ್ರೊಳಗೆ ಟೆಂಪ್ರರಿ ಆಗಿ ಈ ಕಬ್ಬಣ ಒಂದು ವೆಲ್ಡಿಂಗ್ ಇದೊಂದು ಇಮಿಡಿಯೇಟ್ ಮಾಡಿಸಿ ಹಾಕಿದ್ರಾ?
ಮತ್ತೆ ಏನಕ್ಕೆ ಬರ್ಬೇಕು?
ಚೆಕ್ ಮಾಡಿ, ಚೆಕ್ ಮಾಡಿ.
ಎಲ್ಲಾರು ಮಾಡೋಣ.
ಇಲ್ಲೇ ಮಾಡ್ಬಿಡೋಣ,
ಹೈಟೆಕ್ ಮಾಡ್ಬಿಟ್ಟು ಡ್ರೈನೇಜ್ ಮಾಡ್ಕೊಂಡು ಇಲ್ಲೇ ಮಾಡ್ಬಿಟ್ಟು
ಇಲ್ಲೇ ಮಾಡ್ಬಿಡ್ತೀವಿ ಸರಿ.
ಪ್ರೈವೇಟ್ ಅಲ್ಲ ಸರ್, ನಮಗೆ ಗೊತ್ತಿದ್ದಾಗೆ ಪ್ರೈವೇಟ್ ಅಲ್ಲ.
ಓಕೆ.
ಫಿಶ್ ಕಾಲೇಜ್ ಇದನ್ನ ಇಲ್ಲಿಂದ ಕಳಿಸಿದ್ರೆ ಬೆಟ್ರು.
ಎಲ್ಲ ಅಲ್ಲಿಗೆ
ಪಾಪ ಅವ್ರಿಗೂ ಪೇನಾಗೆ ಒಂಚೂರು ವ್ಯವಸ್ಥಿತ ಆಗೋದು ಮಾಡ್ಬೋದು. ನೀರು, ಕರೆಂಟು ಎಲ್ಲ ಎಲ್ಲಾನು.
ಗಾಡಿ ಬಂದೇ ಮಾಡ್ಬೇಕು ಸರ್.
ಅದು ಪ್ರೈವೇಟ್ ರೋಡ್ ಅನ್ನ
ಯಾವ್ದು
ಇಲ್ಲಿ ಒಳಗೆ.
ಶುರು ಮಾಡೋಲ್ಲ, ಗಲಾಟೆ ಮಾಡೋಕೆ ಶುರು ಮಾಡೋದಲ್ಲ.
ಮತ್ತೆ ಇಲ್ಲಿ ಮೇನ್ ಪ್ರಾಬ್ಲಮ್.
ಇದು ಮೀನವ್ರು ಸರ್, ಈಗ ಮೀನವರು.
ಹಾ, ಅವ್ರ ಪಾಪ ನಮ್ಮವರಲ್ರಿ.
ಹೌದೌದು.
ಇದು ಯಾವ್ದು ಮಾಡೋದು? ಇದು
ಮಾಡ್ತೀನಿ.
ಪ್ರಪೋಸಲ್ ಮಾಡಿ ಫಿಶ್ ಮಾರ್ಕೆಟ್ ಅಂತ ತಗೊಳ್ಳಿ. ಏನ್ ಮೀನದು? ಪಾಂಪ್ಲೆಟ್ ಅದು? ರಿವರ್ ಪಾಂಪ್ಲೆಟ್ ಅಂತ ಬರ್ತದ? ಬಿರಿಯಾನಿ ಅಂತ. ಇಲ್ಲ ಇಲ್ಲ ಇಲ್ಲ, ಪರ್ಮಿಟೇ ಮಾಡ್ಸೋಣ. ಟೆಂಪ್ರರಿ ಸಾಕ ನಿಮಗೆ ಹಿಂಗೆ? ಒಂದು ಹಾಕ್ಸ್ರಿ ಸ್ವಲ್ಪ.
ಇಲ್ಲಿ ಒಂದು ಒಳಗೆ ಇದೆ.
ಬನ್ನಿ ಸಾಕು.
ಮಾಡಿದ್ದೀನಿ ಸರ್. ಅನ್ನಿ ಒಂದು ಸೆಟ್ಲ್ ಆದ್ರೂ ನಮ್ಮ ಟೀಮ್ ಏನು ಇದಾಗಲ್ಲ, ಏನಾಗಲ್ಲ.
ಅಲ್ಲ ಅಲ್ಲ ಅಲ್ಲ, ಅವರು ಸೆಂಟ್ರಲ್ ಟೆಂಡರ್ ಅದು. ನೀನೇ ಕಳ್ಸಿದೇನೋ ಗೋಡೆ? ಸ್ಟಾರ್ಟ್ ಮಾಡಿದ್ರೆ ನಿಲ್ಸಂಗಿಲ್ಲ ಮಧ್ಯದಲ್ಲಿ, ಕರೆಕ್ಟಾ? ಹಾ, ಮಳೆ ಸ್ಟಾರ್ಟ್ ಆಗುತ್ತೆ. ಆ ಪೈಪಿಂಗ್ ಎಲ್ಲ ಯಾವ್ದು?
ನಮ್ದು ಸರ್ ವಾಟರ್ ಪೈಪ್ ಇದೆ, ಗೇಟ್ ಇದೆ, ನಮ್ದು ಆ ಕಡೆ.
ಬೇಕಾಗಿ ಆಮೇಲೆ ನೀವೇನ್ ಮಾಡ್ಬೇಕು? ಮೇಂಟೆನೆನ್ಸ್ ಹೆಂಗ್ ಮಾಡ್ತೀರಾ ಅಂತ? ಅಲ್ಲ, ನೀವು ಕ್ಲೀನ್ ಮಾಡ್ತೀರಾ, ಬಾಡಿಗೆ ಕೊಟ್ಬಿಟ್ಟು ಯಾರಿಗಾರ ಟೋಕನ್ ಎತ್ಕೊಳಕ್ ನೋಡಿ, ಆಗಲ್ವಾ ಹಂಗೆ? ಟೋಕನ್ ಆದ್ರೆ ಬದುಕೋತೀರಾ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ ನಿಮಗೆ.
ಕೊಟ್ಟಿರೋದು.
ಅದೇ ಆಕ್ಚುಲಿ ಪಾರ್ಕಿಂಗ್ ಕೊಟ್ಟಿದ್ದೀವಿ, ಅದನ್ನ ಮೇಲೆ ಶಿಫ್ಟ್ ಮಾಡ್ಕೊಳ್ಳೋದು ಕೆಳಗೆ ಮಾರ್ಕೆಟ್
Side please, side please. ಅಲ್ಲ, ನಾನು ಹೇಳ್ದಂಗೆ ಕೆಳಗಡೆ ಮಾರಾಟ ಮಾಡೋದು ಮೇಲ್ಗೆ ಶಿಫ್ಟ್ ಮಾಡಿ ಕೆಳಗಡೆ ಪಾರ್ಕಿಂಗ್ ಮಾಡ್ಬಿಡ್ಬೋದು ಅಷ್ಟೇ.
ಮೀನು ಮಾಂಸ ಹೌದು, ಇಲ್ಲಿ ಸರೌಂಡಿಂಗ್ ಅಲ್ಲಿ ಎಲ್ಲಿ ಪಾರ್ಕಿಂಗ್ ಇಲ್ಲ ಅಲ್ಲ.
ಕೆಳಗಡೆ ಪಾರ್ಕಿಂಗ್, ಹಾ, ಪೇನ್ ಪಾರ್ಕು ಚಾರ್ಜಸ್ ಪಾರ್ಕ್ ಮಾಡ್ಕೊಂಡು ಮಾಡ್ಬೋದು ಅಲ್ವಾ?
ಮಾಡ್ಬೋದು, ಇಲ್ಲ ಅಂತ ನಿಲ್ಸ್ಬಿಟ್ಟು ಹೋಗ್ಬಿಡ್ತಾರೆ.
ಹೌದು.
ಟ್ರೈನ್ ಬೇಕಂತ
ಇದನ್ನ ಇವ್ರನ್ನ ಮೇಲೆ ಹಾಕ್ಬಿಟ್ಟು ಗಾಡಿ ಕೂಡ ಹೋಗ್ಬೇಕು. ಈಗ ನಾನು ಇಲ್ಲ ಆಯ್ತು, ನಮ್ಮ ಮದುವೆ ಬಂದಂತವ್ರು ಎಲ್ಲರಿಗೂ ನನ್ ಬೈಕೊಂಡು ಹೋಯ್ತಾವ್ರೆ. ಎಲ್ಲಿಗೆ? ಕ್ರಿಸ್ಟಲ್ ಹಾಲಿಗೆ. ಅಲ್ಲಿಗೆ ಏನಾದ್ರು ಒಂದು ನೆಕ್ಸ್ಟ್ಗೆ ಇಮಿಡಿಯೇಟ್ ಆಗಿ ಈ ಬೇಸಿಗೆಯಲ್ಲಿ ಯಾವ್ದಾದ್ರು ಒಂದು ರೀತಿಲಿ ಕಂಪ್ಲೀಷನ್ ಮಾಡೋಕ್ಕೆ ತಗೋಬೇಕು.
ಆಯ್ತು, ನೆಕ್ಸ್ಟ್ ಇದನ್ನು ಕಮಿಟಿಯಲ್ಲಿ ತಗೊಳ್ಳೋಣ.
ಯಾಕಂದ್ರೆ ಅಲ್ಲಿ ಸ್ವಲ್ಪ ಕಾಂಕ್ರೀಟ್ ಮಾಡಲಿ, ಆಮೇಲೆ ಒಂದು ಸ್ವಲ್ಪ ಅಗ್ನಿಕರಣ ಆಗ್ಬೇಕಲ್ಲಿ. ಒಂದೇ ಅಲ್ಲಿ ಅದು ದೃಷ್ಟಿಗೆ ಪಾರ್ಕಿಂಗ್ ಏನೋ ಮೇಂಟೈನ್ ಮಾಡ್ಕೋರ್ಗೂ ತೊಂದರೆನೇ ಅಲ್ಲಿ.
ಮಾಡ್ತೀನಿ.
ಅದು ಟರ್ನಿಂಗ್ ಮಾಡೋಕ್ಕೆ ತುಂಬ
ಆಮೇಲೆ ಅಲ್ಲೇ ಟರ್ನಿಂಗ್ ಮಾಡಕ್ಕೆ ಶುರು ಮಾಡ್ತಾರೆ, ಅಲ್ಲಲ್ಲೇ ಓಡೋಕೆ ಶುರು ಮಾಡ್ತಾರೆ.
ಅಲ್ಲಿ ಇವಾಗ ಅದನ್ನ ಗುಂಡಿ ಮುಚ್ಚಿಸ್ಕೊಂಡಿರೋದು ಸರ್, ಅಲ್ಲಿ ಕೆಲಸ ಮಾಡೋತ್ತಿಗೆ ಹಂಗೇನೆ ಮುಚ್ಚಿಸ್ಕೊಂಡಿರೋದು.
ಅದೊಂಚೂರು ಮೇಡಮ್ ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಹೇಳಿ. ಓಪನಿಂಗ್ ಗಿಪ್ನಿಂಗ್ ಮಾಡ್ಕೊಳ್ಳಿ.
ಎಂತ ಗೊತ್ತಾ ಸರ್, ನಾನು ಗ್ರ್ಯಾಂಡ್ ಓಪನಿಂಗ್ ಮಾಡಬೇಕು ಅಂತಿದ್ದೆ. ಎರಡು ಪೇಷಂಟ್ಗಳಿದ್ದಾರೆ ವೆರಿ.
ಅಮೃತ್ ಟೂನಲ್ಲಿ ಇದೆ ಸರ್ ಇದು ಇನ್ಸ್ಟ್ರೂಮೆಂಟ್.
ಅಮೃತ
ಏನೇನ್ ಮಾಡ್ತೀರಾ ಇದರಲ್ಲಿ ಮತ್ತೆ?
ಕೆರೆ ಡೆವಲಪ್ಮೆಂಟ್ ಏನೋ ಒಂದು
ಟ್ಯಾಂಕ್ ಸ್ಟ್ರೆಂಥನಿಂಗ್ ಇದೆ ಸರ್.
ಒಂದು ಜನ ನಡೆಯಕ್ಕೆ ಗಿಡಕ್ಕೆ ಮಾಡ್ಬೋದಾ?
ಪಾತ್ವೆ ಇದೆ, ಪಾತ್ವೆ ಇದೆ.
ಪಾತ್ವೆ ಮಾಡ್ಬೋದಾ?
ಮಾಡ್ಬೋದು.
Pathway, sitting benches, lights ಎಲ್ಲ ಇದೆ.
ಮಾಡ್ಬಿಡಿ. ಲೈಟು, ಆಮೇಲೆ ಚೈನ್ ಲಿಂಕ್ ಮೆಶ್ ಎಲ್ಲ ಕ್ಲಿಯರ್ ಮಾಡಿಸ್ಬಿಟ್ಟು
ಅದೇ ಇದನ್ನೇ ಮಾಡಿಸ್ತಾರೆ ಸರ್, ಅದಕ್ಕೆ ನಾವು ಸುಮ್ಮನೆ ಇದ್ದೀವಿ.
ಮಾತ್ರ ಉಪಯೋಗಿಸ್ಕೋಬೇಕು.
ಇದು ಕೆರೆ ನಮ್ಮ ಇದರಲ್ಲಿ ನಗರಸಭೆ.
ಅಲ್ಲ ಸರ್, ಈಗ ನಮ್ಮದು ಈ ಟ್ಯಾಂಕು ನಿಲ್ತದೆ ಸರ್.
ಪಬ್ಲಿಕ್ ಯೂಸ್ ಮಾಡ್ಕೋಬೇಕು.
ನಮ್ಮದು ಏನು ನಮ್ಮ ಕುಂಡ ಮೆಸ್ಸಿದ್ದು ನಾವು.
ಬಂದಿದ್ರು, ಅದನ್ನ ಹಾಕ್ಲಿಕ್ಕೆ ಆಗ್ಲಿಲ್ಲ. ಅಲ್ಲಿ ಫುಲ್ ಎಲ್ಲ ಏರಿಯಾಕ್ಕೆ ಹೋಗುವ ನೀರ್ದು ಪೈಪುಗಳು ಮೇಲೆ ಮೇಲೇನೆ ಇದೆ.
ಇದರಲ್ಲಿ ಅಂಡರ್ ಗ್ರೌಂಡ್ ಅಲ್ಲಿ.
ಅಲ್ಲಿದೆ, ಅದು ಮುಟ್ಲಿಕ್ಕೆ ಆಗ್ಲಿಲ್ಲ ಸರ್. ಮತ್ತೆ ನಾನು ಅದನ್ನ ರಿಟರ್ನ್ ಕೊಟ್ಟರು, ಮತ್ತೆ ವಾಪಸ್ ಬೇಡ ಅಂತ ಹೇಳ್ಕೊಂಡು, ಯಾಕಂದ್ರೆ.
ಅಲ್ಲ, ಇಲ್ಲಿ ಇದೊಂದು ಪೀಸ್ ಕನ್ವರ್ಟ್ ಮಾಡಿದ್ರೆ ಚೆನ್ನಾಗಾಗುತ್ತೆ.
ಇಲ್ಲ ಮೇಡಮ್, ಹೊಸದು ಹಾಕಿದ್ದಾರೆ HDP.
ಇದೆ ಅಲ್ಲಿಂದ.